ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಆತ್ಮೀಯ ಶಿಕ್ಷಕ ಮಿತ್ರರೆಲ್ಲರಿಗೂ ಸುಸ್ವಾಗತ. ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಬಿ ಎಡ್ ಪದವಿಯನ್ನು ಪಡೆದಿರುವಂತಹ ಎಲ್ಲ ಶಿಕ್ಷಕರು ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಪೂರ್ಣಗೊಳಿಸಲೇಬೇಕೆಂದು ಆದೇಶವನ್ನು ಹೊರಡಿಸಿತ್ತು ಹಾಗೂ ಇದರ ಪಠ್ಯಕ್ರಮವನ್ನು ತಯಾರಿಸಲು ಎನ್ ಸಿ ಟಿ ಇರವರಿಗೆ ಒಂದು ತಿಂಗಳ ಒಂದು ವರ್ಷದ ಕಾಲಾವಕಾಶವನ್ನು ನೀಡಿತ್ತು. ಅದರನ್ವಯ ಎನ್ ಸಿ ಟಿ ಇಯವರು ಆರು ತಿಂಗಳಲ್ಲಿಯೇ ಆರು ತಿಂಗಳ ಬ್ರಿಡ್ಜ್ ಕೋರ್ಸ್ನ ಪಠ್ಯಕ್ರಮವನ್ನು ಸಿದ್ಧಪಡಿಸಿದ್ದು, ಶಿಕ್ಷಕರೆಲ್ಲರೂ ಈ ಕೋರ್ಸನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಟ್ಟಿದೆ. ಸುಪ್ರೀಂ ಕೋರ್ಟ್ ನಿರ್ದೇಶನದ ಪ್ರಕಾರ ಸೇವೆಯಲ್ಲಿರುವಂತಹ, ಅಂದರೆ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಮೂರರ ಮೊದಲು ನೇಮಕಗೊಂಡಂತಹ ಎಲ್ಲ ಬಿ ಎಡ್ ಪದವೀಧರ ಶಿಕ್ಷಕರು ಕಡ್ಡಾಯವಾಗಿ ಈ ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಪೂರ್ಣಗೊಳಿಸಲೇಬೇಕಾಗಿರುತ್ತದೆ. ಅಕಸ್ಮಾತ್ ನಿಗದಿತ ಕಾಲಾವಧಿಯೊಳಗೆ ಈ ಬ್ರಿಡ್ಜ್ ಕೋರ್ಸನ್ನು ಪೂರ್ಣಗೊಳಿಸದೇ ಇದ್ದಲ್ಲಿ ಅವರ ನೇಮಕಾತಿಯನ್ನೇ ಅಮಾನ್ಯಗೊಳಿಸಲಾಗುತ್ತದೆಂದೂ ಸಹ ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲಿ ತಿಳಿಸಿದೆ. ಆದ್ದರಿಂದ ಎಲ್ಲ ಬಿ ಎಡ್ ಪದವಿಯನ್ನು ಹೊಂದಿರುವಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರು ಈ ಆರು ತಿಂಗಳ ಬಿ ಎಡ್ ಬ್ರಿಡ್ಜ್ ಕೋರ್ಸನ್ನು ಪೂರ್ಣಗೊಳಿಸಲೇಬೇಕಾಗಿರುವುದು ಕಡ್ಡಾಯವಾಗಿದೆ. ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರನ್ವಯ ಗುಣಾತ್ಮಕ ಶಿಕ್ಷಣವನ್ನು ಒದಗಿಸುವುದು ಸರ್ಕಾರದ ಕರ್ತವ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಎನ್ ಸಿ ಟಿ ಇಯ ಕಾಲದಿಂದ ಕಾಲದ ಆದೇಶ ಸುತ್ತೋಲೆಗಳಿಗನುಸಾರವಾಗಿ ಕರ್ನಾಟಕ ರಾಜ್ಯ ಸರ್ಕಾರವು ಮಾರ್ಪಾಡುಗಳನ್ನು ಮಾಡಿಕೊಂಡು ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದೆ.
ಇದಕ್ಕಾಗಿಯೇ ಸಿ ಆ್ಯಂಡ್ ಆರ್ ನಿಯಮಾವಳಿಯನ್ನು ಈ ಹಿಂದೆಯೇ ತಿದ್ದುಪಡಿ ಮಾಡಿ ಜಿ ಪಿ ಟಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಂಡಿದೆ. ಕಳೆದ ವರ್ಷದ ಸುಪ್ರೀಂ ಕೋರ್ಟ್ನ ತೀರ್ಪಿನನುಸಾರ ಆಗಸ್ಟ್ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲು ನೇಮಕಗೊಂಡ ಎಲ್ಲ ಸರ್ಕಾರಿ ಪ್ರಾಥಮಿಕ ಶಾಲಾ ಬಿ.ಎಡ್ ಶಿಕ್ಷಕರು ಈ ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಪೂರ್ಣಗೊಳಿಸಿಕೊಳ್ಳುವುದು ಕಡ್ಡಾಯ ಎಂದು ತಿಳಿಸಿರುತ್ತದೆ. ಅದರನ್ವಯ ಅರವತ್ತೊಂಬತ್ತು ಸಾವಿರ ಶಿಕ್ಷಕರನ್ನು ಕರ್ನಾಟಕ ರಾಜ್ಯದಲ್ಲಿ ನೇಮಕ ಮಾಡಿಕೊಂಡಿದ್ದು, ಅದರಲ್ಲಿ ಮೂವತ್ತೈದು ಸಾವಿರ ಜನ ಜಿ ಪಿ ಟಿ ಶಿಕ್ಷಕರುಗಳಾಗಿರುತ್ತಾರೆ. ಅವರೆಲ್ಲರೂ ಈ ಬಿ ಎಡ್ ಪದವಿಯ ಬ್ರಿಡ್ಜ್ ಕೋರ್ಸನ್ನು ಪೂರ್ಣಗೊಳಿಸಿಕೊಳ್ಳಬೇಕಾಗಿರುವುದು ಅತ್ಯಂತ ಅವಶ್ಯಕವಾಗಿದ್ದು, ಅಕಸ್ಮಾತ್ ಇದನ್ನು ಪೂರ್ಣಗೊಳಿಸಿಕೊಳ್ಳದೇ ಇದ್ದಲ್ಲಿ ಅವರ ನೇಮಕಾತಿಯನ್ನೇ ರದ್ದುಪಡಿಸಲಾಗುವುದೆಂದು ಸುಪ್ರೀಂ ಕೋರ್ಟ್ ಎಚ್ಚರಿಕೆ ನೀಡಿರುತ್ತದೆ. ಆದ್ದರಿಂದ ಸಂಬಂಧಿಸಿದವರು ಈ ಬಗ್ಗೆ ಎಚ್ಚೆತ್ತು ಕೋರ್ಸನ್ನು ಪೂರ್ಣಗೊಳಿಸಿಕೊಳ್ಳುವುದು ಒಳ್ಳೆಯದು. ನೇಮಕಾತಿ ಅಧಿಸೂಚನೆಯು ಈ ದಿನಾಂಕದಿಂದ ಹಿಂದಿದ್ದಲ್ಲಿ ಅವರೂ ಸಹ ಈ ಕೋರ್ಸನ್ನು ಮಾಡಬೇಕಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಇಲಾಖೆಯ ಸುತ್ತೋಲೆಯನ್ನು ನಿರೀಕ್ಷಿಸಿ.
ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.